ಮೊನ್ನೆ ದಿನ ಗೌರವಿತ ಸಂಸದರು ಯದ್ವೀರ್ ಒಡೆಯರ್ ಅವರು ಸಹ ಪ್ರಸ್ತಾಪ ಮಾಡಿದ್ದಾರೆ ಕೆ ಎಸ್ ಡಿ ಎಲ್ ಮೈಸೂರು ಸ್ಯಾಂಡಲ್ ಸೋಪಿಗೆ ಆರು ಕೋಟಿ ಇಪ್ಪತ್ತು ಲಕ್ಷವನ್ನ ಕೊಟ್ಟಿತ್ತು ತಮನ್ನಾ ಬಾಟೆಯನ್ನ ಬಾಲಿವುಡ್ ನಟಿಯನ್ನು ತರಬೇಕು ಅಂತೇಳಿ ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದೆ ಇದು ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ ಇಲ್ಲಿ ಯಾವುದೋ ಒಂದು ನಟಿಗೆ ಆರು ಕೋಟಿ ಕೊಡ್ತಕ್ಕಂಥದ್ದು ಅನ್ನೋದಕ್ಕಿಂತ ಹೆಚ್ಚಾಗಿ ಈ ರಾಜ್ಯದ ಇವತ್ತು ಕನ್ನಡ ಬಗ್ಗೆ ಹಲವಾರು ಬಾರಿ ಇವತ್ತು ಮಾತನಾಡಿದ್ದಾರೆ ಈ ನಾಡಿನ ನೆಲ ಜಲ ಭಾಷೆ ಸಂಸ್ಕೃತಿ ಪರಂಪರೆ ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ರಾಜ್ಯದ ಒಂದು ಕರ್ತವ್ಯ ಇವತ್ತು ಕೆ ಎಸ್ ಡಿ ಎಲ್ ಅಂತಕ್ಕಂಥ ಒಂದು ಸಂಸ್ಥೆ ಕಾಂಗ್ರೆಸ್ ಸರ್ಕಾರ ಹುಟ್ಟಾಕಿರ್ತಕ್ಕಂಥದ್ದಲ್ಲ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಅಂದಿನ ಕೂ ಕನಸಿನ ಕೂಸಿದು ಅವರ ಒಂದು ದೂರದೃಷ್ಟಿತ್ವದಿಂದ ಸ್ಥಾಪನೆ ಆಗಿರ್ತಕ್ಕಂಥ ಈ ಸಂಸ್ಥೆ ಇವತ್ತು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಕರ್ನಾಟಕ ರಾಜ್ಯದಲ್ಲಿ ಯಾರು ಸಿಗಲೇ ಇಲ್ವಾ ರಾಜ್ಯದಲ್ಲಿ ಆ ರೀತಿ ಒಂದು ಉತ್ತಮ ನಟ ನಟಿ ಯಾರು ಸಿಗಲೇ ಇಲ್ವಾ ಅಥವಾ ಯಾರು ಕನ್ನಡಿಗರು ಸಿಗಲೇ ಇಲ್ವಾ ಹಾಗಾದ್ರೆ ಅದು ನಾನು ಮಂತ್ರಿಗಳ ಹೇಳಿಕೆಯನ್ನು ಕೂಡ ಗಮನಿಸ್ತಾ ಇದ್ದೆ ಪರಿಣಿತರ ಸಲಹೆಯನ್ನ ಪಡೆದುಕೊಂಡ್ರಂತೆ ಇದಕ್ಕೆಬೇಕು ಪರಿಣಿತರ ಸಲಹೆ ಯಾರು ಇವ್ರು ಪರಿಣಿತರು ಯಾವ್ದ್ರಲ್ಲಿ ಪರಿಣಿತರು ಇದ್ದಾರೆ ಇದು ರಾಜ್ಯದ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ ಯಾವುದೋ ಸಣ್ಣ ವಿಚಾರ ಅಲ್ಲ ಯಾಕೆಂತ ಹೇಳಿದ್ರೆ ಇವತ್ತು ಕೆ ಎಸ್ ಡಿ ಎಲ್ ಸಂಸ್ಥೆ ಒಂದು ಇತಿಹಾಸ ಇರ್ತಕ್ಕಂಥ ಸಂಸ್ಥೆ ಇದು ಇಂಥ ಒಂದು ವಿಚಾರದಲ್ಲಿ ಈ ರೀತಿ ರಾಜ್ಯ ಸರ್ಕಾರ ಸ್ವೇಚ್ಛಾಚಾರದಿಂದ ನಡ್ಕೊಳ್ತಕ್ಕಂಥದ್ದು ಖಂಡಿತ ಸರಿ ಅಲ್ಲ ಇದು ಅಪರಾಧ ಇದು ಬಹಳ ಜವಾಬ್ದಾರಿಯಿಂದ ಈ ಮಾತನ್ನು ಹೇಳ್ತಾ ಇದ್ದೇನೆ ಯಾರೋ ಪರಿಣಿತರು ಸಲಹೆ ಕೊಟ್ರಂತೆ ಅದಕ್ಕೆ ತಮ್ಮನ್ನ ಬಾಟೆ ಅಂತ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರೆ ಇವತ್ತು ಮಹಾರಾಜರು ಕೂಡ ಮಾಡ್ತಕ್ಕಂತ ಅವಮಾನ ಇದು ಮಹಾರಾಜ್